ದಾಳಿಗೂ 2 ದಿನ ಮುಂಚೆನೆ ಎಚ್ಚರಿಕೆ ಕೊಟ್ಟತ್ತು ಆ ಒಂದು ವಿಡಿಯೋ. ಜಮ್ಮು ಮತ್ತೆ ಕಾಶ್ಮೀರದ ಪುಲ್ವಾಮಾದಲ್ಲಿ ಭಯೋತ್ಪಾದಕ ನಡುವೆ 2 ದಿನ ಮೊದಲೇ ತಾನು ಇನ್ನೆರಡು ದಿನದಲ್ಲಿ ಉಗ್ರ ದಾಳಿ ನಡೆಸೋದಾಗಿ ಜೈಷ್ ಇ ಮೊಹಮ್ಮದ್ ಉಗ್ರ ಸಂಘಟನೆ ಎಚ್ಚರಿಕೆ ಕೊಟ್ಟಿತ್ತು. ಹೀಗೆ ಎಚ್ಚರಿಕೆ ಕೊಟ್ಟ ಒಂದು ವಿಡಿಯೋವನ್ನು ಕೂಡ ಅದು ಆನ್ಲೈನ್ ಮೂಲಕ ಹರಿಬಿಟ್ಟಿತ್ತು. ಅಫ್ಘಾನಿಸ್ತಾನದಲ್ಲಿ ನಡೆದ ಇಂಥದ್ದೇ ಘಟನೆಯ ವಿಡಿಯೋವನ್ನ ಅಪ್ಲೋಡ್ ಮಾಡಿ ಇಂಥದ್ದೇ ಘಟನೆ ಭಾರತದಲ್ಲೂ ನಡೆಯಲಿದೆ ಅಂತ ಅದು ಆನ್ಲೈನ್ನಲ್ಲಿ ಪೋಸ್ಟ್ ಮಾಡಿತ್ತು. ಜಮ್ಮು ಕಾಶ್ಮೀರದ ಅಪರಾಧ ತನಿಖಾ ವಿಭಾಗದ ಅಧಿಕಾರಿಗಳು ಈ ವಿಡಿಯೋ ಮತ್ತಿತರ ಮಾಹಿತಿಯನ್ನ ಗುಪ್ತಚರ ಇಲಾಖೆಯೊಂದಿಗೆ ಹಂಚಿಕೊಂಡಿದ್ರು. ಆದ್ರೆ ಗುಪ್ತಚರ ಇಲಾಖೆ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳದ ಕಾರಣ ಈ ಘಟನೆ ಸಂಭವಿಸಿತು ಅಂತ ಮೂಲಗಳು ಹೇಳ್ತಾ ಇವೆ. ಇಂಥದ್ದೊಂದು ಉಗ್ರ ದಾಳಿ ನಡೆಯುವ ಸೂಚನೆ ಸಿಕ್ಕರೂ ನಿರ್ಲಕ್ಷ್ಯ ಮಾಡಲಾಯ್ತಾ? ಭದ್ರತಾ ಇಲಾಖೆಯ ಮೂಲಗಳು ತಿಳಿಸುವಂತೆ ಈ ಸೂಚನೆ ಸಿಗ್ತಾ ಇದ್ದಂತೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗಿತ್ತು. ಆದ್ರೆ ಹೆಚ್ಚು ಸಮಯ ಇರಲಿಲ್ಲ. ಆತ್ಮಾಹುತಿ ದಾಳಿಕೋರ ಯಾರು, ಆತನನ್ನ ತಡೆಯೋದು ಹೇಗೆ ಅನ್ನೋದಕ್ಕೆ ಪರಿಹಾರ ಸಿಕ್ಕಿರಲಿಲ್ಲ. ಈ ವಿಷಯ ತಿಳಿತಾ ಇದ್ದಂತೆ ಸಿಆರ್ಪಿಎಫ್ ವಾಹನಗಳು ಚಲಿಸುವ ಮಾರ್ಗದಲ್ಲಿ ಬಿಗಿ ಭದ್ರತೆ ಕೈಗೊಳ್ಳಲು ಯೋಜನೆ ರೂಪಿಸಲಾಗಿತ್ತು. ಆದ್ರೆ ಇದು ಸಾಕಷ್ಟು ವಾಹನ ಸಮದಣಿ ಇರುವ ಪ್ರದೇಶವಾಗಿದ್ರಿಂದ ಹಗಲು ಹೊತ್ತಲ್ಲಿ ಎಲ್ಲಾ ವಾಹನಗಳನ್ನು ತಡೆದು ತಪಾಸಣೆ ಮಾಡೋದು ಕಷ್ಟ. ಆದ್ರಿಂದ ಸಂಜೆಯ ಸಮಯದಲ್ಲಿ ಸಂಚಾರ ಹೆಚ್ಚಿಲ್ಲದ ಟೈಮ್ನಲ್ಲಿ ಸಿಆರ್ಪಿಎಫ್ ಸಿಬ್ಬಂದಿ ಇರುವ ವಾಹನವನ್ನ ಕಳಿಸುವುದು ಅಂತ ನಿರ್ಧರಿಸಲಾಗಿತ್ತು. ನಿರ್ಧರಿಸಿದಂತೆ ವಾಹನಗಳ ತಪಾಸಣೆ ಮಾಡಲಾಗಿತ್ತು. ಆದ್ರೆ ಯಾವುದೇ ವಾಹನದಲ್ಲಿ ಅನುಮಾನಾಸ್ಪದ ವಸ್ತುಗಳು ಪತ್ತೆಯಾಗಿರಲಿಲ್ಲ. ಸ್ಫೋಟಕಗಳನ್ನ ಯಾರಿಗೂ ಕಾಣದಂತೆ ಕಾರ್ನಲ್ಲೇ ಬಚ್ಚಿಡಲಾಗಿತ್ತ ಅಥವಾ ಈ ವಾಹನ ತಪಾಸಣಾಕಾರರ ಕಣ್ಣು ತಪ್ಪಿಸಿ ಮುಂದೆ ಹೋಗಿತ್ತಾ ಅನ್ನೋದು ಅರ್ಥವಾಗದ ವಿಷಯ. ಗುರುವಾರ ಸಂಜೆ ಜಮ್ಮು ಮತ್ತೆ ಕಾಶ್ಮೀರದ ಪುಲ್ವಾಮಾದ ಅವಂತಿಪೋರಾ ಎಂಬಲ್ಲಿ ತೆರಳುತ್ತಾ ಇದ್ದ ಸಿಆರ್ಪಿಎಫ್ ವಾಹನದ ಮೇಲೆ ಆತ್ಮಾಹುತಿ ದಾಳಿಕೋರ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಆದಿಲ್ ಅಹಮದ್ ದಾರ್ ಸ್ಫೋಟಕಗಳನ್ನು ತುಂಬಿದ್ದ ಕಾರನ್ನ ಡಿಕ್ಕಿ ಹೊಡೆಸಿದ ಪರಿಣಾಮ 44 ಸಿಆರ್ಪಿಎಫ್ ಯೋಧರು ಹುತಾತ್ಮರಾದ್ರು. ಈಗ ಇಲ್ಲಿ ಮೂಡೋದು ಒಂದೇ ಒಂದು ಪ್ರಶ್ನೆ ಅಂದ್ರೆ, ಈ ದಾಳಿ ನಡೆಯತ್ತೆ ಅಂತ ಮುಂಚೆನೆ ಮಾಹಿತಿ ಸಿಕ್ಕಿದ್ರು ಆ ಉಗ್ರನನ್ನ ಯಾಕೆ ತಡೀಲಿಲ್ಲ? ಮೊದ್ಲೇ ಯಾಕೆ ಈ ಅನಾಹುತ ಸಂಭವಿಸದಂತೆ ಕ್ರಮಗಳನ್ನ ಜರುಗಿಸ್ಲಿಲ್ಲ? ಈ ತರ ಹಲವು ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಗ್ಬೇಕು.